ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ದೇವರ ಮುಂದೆ ದೀಪ ಹಚ್ಚೋದು ಸಹಜನೇ. ಅದರಲ್ಲಿ ದೇವಸ್ಥಾನಗಳಲ್ಲಿ ಯಾವ ರೀತಿ ದೀಪ ಹಚ್ಚೋದು, ಅದರ ಪ್ರಯೋಜನಗಳು ಏನೆಲ್ಲ ಇದೆ ಹಚ್ಚೋದ್ರಿಂದ ದೀಪನ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಖಂಡಿತವಾಗೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂಜೆ ಮಾಡುವಾಗ ದೀಪದಲ್ಲಿ ಸೇರಿಸಬೇಕಾದಂತಹ ಮುಖ್ಯವಾದ ವಸ್ತುಗಳನ್ನು ನಾವು ನೋಡೋಣ. ಅದರಲ್ಲಿ 5 ವಿಧಾನ ಸಹ ದೀಪನ ಹಚ್ಬೋದು ನಾವು. ಅದರಲ್ಲಿ ಒಂದಾದಂತಹ ತುಪ್ಪದ ದೀಪಕ್ಕೆ ಕರಿಮೆಣಸು, ತುಪ್ಪದ ದೀಪಕ್ಕೆ ಕರಿಮೆಣಸನ್ನು ಸೇರಿಸಿ ಹಚ್ಚಿದರೆ ನಿಮ್ಮ ಆರ್ಥಿಕ ಸಂಕಷ್ಟ ಅನ್ನೋದು ದೂರವಾಗುತ್ತದೆ, ಕಷ್ಟಗಳೆಲ್ಲ ದೂರವಾಗಿ ಒಳ್ಳೆಯದಾಗತ್ತೆ. ಹಾಗೆ ಇನ್ನು ಎರಡನೆಯದಾಗಿ ದೀಪಕ್ಕೆ ಒಂದು ಚಿಟಿಕೆ ಅರಿಶಿಣವನ್ನು ಸೇರಿಸಿ, ಅಂದರೆ ದೀಪ ಬೆಳಗಿಸ್ತೀರ, ಅದಕ್ಕೆ ಸ್ವಲ್ಪ ಅರಿಶಿಣ ಸೇರಿಸಿ ಅದನ್ನು ಬೆಳಗಿಸುವುದರಿಂದ ನಿಮಗೆ ಒಳ್ಳೆ ಲಾಭ ಸಿಗುತ್ತೆ. ಹೇಗೆ ಅಂದರೆ ಲಕ್ಷ್ಮೀದೇವಿ ಸಂತೋಷ ಪಡ್ತಾಳೆ ಈ ಅರಿಶಿಣದ ದೀಪ ಅನ್ನೋದು ಹಚ್ಚೋದ್ರಿಂದ. ಇನ್ನು ಮೂರನೇದಾಗಿ ದೀಪಕ್ಕೆ ಅಕ್ಕಿಯನ್ನು ಸೇರಿಸಿ ಅದನ್ನು ಬೆಳಗಿಸುವುದರಿಂದ, ಅಂದರೆ ಅಕ್ಕಿ ದೀಪ ಅಂದರೆ ಫಸ್ಟು ಅಕ್ಕಿ ದೀಪಕ್ಕೆ ಅಕ್ಕಿಯನ್ನು ಸೇರಿಸಿ ದೀಪ ಹಚ್ಚಿ ದೇವ್ರ ಮುಂದೆ ಬೆಳಗಿಸುವುದರಿಂದ ಆಗುವ ಪ್ರಯೋಜನ ಏನು ಅಂದರೆ ದೇವತೆಗಳನ್ನೆಲ್ಲ ಆಹ್ವಾನಿಸಿದ ಹಾಗೆ ಕರೆದಂಗೆ ಆಗುತ್ತೆ. ಅಂದರೆ ದೇವತೆಗಳಿಗೆ ಆಹ್ವಾನ ಕೊಡೋದು ಈ ದೀಪದ ಮಹಿಮೆ ಆಗಿರುತ್ತೆ. ಅಂದರೆ ಅಕ್ಕಿ ದೀಪ ಬೆಳಗಿಸೋದ್ರಿಂದ ದೇವತೆಗಳಿಗೆ ಆಹ್ವಾನ ಕರೆದು ಬನ್ನಿ ನಮ್ಮ ಮನೆಗೆ ಅನ್ನೋದು ಈ ದೀಪದ ಮಹಿಮೆ ಪ್ರಯೋಜನ ಆಗಿರುತ್ತದೆ. ಇನ್ನು ನಾಲ್ಕನೇ ದೀಪ ಬಂದು ದೀಪಕ್ಕೆ ಕಪ್ಪು ಎಳ್ಳು ಸೇರಿಸಿ ಮತ್ತು ಅದನ್ನು ಬೆಳಗಿಸುವುದರಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ ಅಂದರೆ ಶನಿದೇವರಿಗೆ ಸಂತೋಷವಾಗುತ್ತದೆ. ನೋಡಿ, ದೀಪಕ್ಕೆ ಕಪ್ಪು ಎಳ್ಳು ಸೇರಿಸಿ ಅದನ್ನು ಬೆಳಗಿಸಿದ್ರೆ ಶನಿ ಮಹಾತ್ಮ ಅನ್ನೋದು ಖುಷಿ ಪಡ್ತಾನೆ, ಅಂದರೆ ಸಂತೋಷ ಪಡ್ತಾನೆ. ಮತ್ತು ಕೆಲಸದಲ್ಲಿ ನಿಮ್ಗೆ ಯಾವುದೇ ಅಡೆತಡೆಗಳು ಏನಾದರೂ ಇದ್ದರೆ ಅದು ಸಹ ಸಂಪೂರ್ಣವಾಗುತ್ತೆ, ಅಂದರೆ ನಿವಾರಣೆ ಆಗುತ್ತೆ ದೀಪಕ್ಕೆ ಕಪ್ಪು ಎಳ್ಳು ಸೇರಿಸಿ ದೀಪ ಬೆಳಗಿಸೋದ್ರಿಂದ. ಇನ್ನು ಕೊನೆಯದಾಗಿ ಐದನೇ ದೀಪ ಹಚ್ಚೋದು ಬಗ್ಗೆ ಹೇಳ್ತೀನಿ. ದೀಪಕ್ಕೆ ಲವಂಗವನ್ನು ಸೇರಿಸಿ, ಅಂದರೆ ದೀಪದ ಎಣ್ಣೆಗೆ ಲವಂಗವನ್ನು ಸೇರಿಸಿ ಮತ್ತು ಅದನ್ನು ಬೆಳಗಿಸುವುದರಿಂದ, ಅಂದರೆ ದೀಪನ ಹಚ್ಚುವುದರಿಂದ ನಿಮಗೆ ಏನೆಲ್ಲ ಪ್ರಯೋಜನ ಅಂದರೆ, ಧನಾತ್ಮಕ ಶಕ್ತಿ ಮತ್ತು ದುಷ್ಟ ಕಣ್ಣಿನಿಂದ ರಕ್ಷಣೆ ಬರುತ್ತದೆ. ಅಂದರೆ ಬೇರೆಯವರು ದೃಷ್ಟಿ ತಾಗ್ದಿರ ಇರೋ ರೀತಿಯಲ್ಲಿ ನಿಮಗೆ ಉಪಯೋಗ ಆಗುತ್ತೆ. ಅಂದರೆ ಪಾಸಿಟಿವ್ ಎನರ್ಜಿ ಅನ್ನೋದು ನಿಮಗೆ ಉತ್ಪತ್ತಿಯಾಗುತ್ತೆ. ಈ ದೀಪಕ್ಕೆ ಲವಂಗ ದೀಪ ಅನ್ನೋ, ಅಂದರೆ ಲವಂಗವನ್ನು ಸೇರಿಸಿ ಹಚ್ಚೋದ್ರಿಂದಾಗಿ ಧನಾತ್ಮಕ ಶಕ್ತಿ ಮತ್ತು ದುಷ್ಟ ಕಣ್ಣಿನ ರಕ್ಷಣೆ ಬರುತ್ತದೆ. ದೀಪವನ್ನು ಈ ರೀತಿ ಬೆಳಗಿಸುವುದರಿಂದ ನಿಮ್ಮ ಮನೆಯಲ್ಲಿ ಮೇಲಿರುವಂತಹ, ಅಂದರೆ ನಿಮ್ಮ ಮನೆ ಮೇಲಿರುವಂತಹ ನಕಾರಾತ್ಮಕ ಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿ ಹೋಗಿ ನಿಮ್ಮ ಮನೆಯಲ್ಲಿರುವ ಕೆಟ್ಟ ದೃಷ್ಟಿ ಮತ್ತು ವಕ್ರ ದೃಷ್ಟಿ ಎಲ್ಲವೂ ಕೂಡ ದೂರವಾಗುತ್ತದೆ. ನೆಗೆಟಿವ್ ಎನರ್ಜಿ ಅನ್ನೋದು ಸಹ ದೂರ ಆಗುತ್ತೆ. ಕಣ್ಣು ದೃಷ್ಟಿ ಬಿದ್ದಿರೋದು ಸಹ ದೂರ ಆಗುತ್ತೆ ಈ ರೀತಿ ದೀಪವನ್ನು ಬೆಳಗಿಸುವುದರಿಂದ. ಪೂಜಾ ದೀಪಗಳಲ್ಲಿ ಈ ವಸ್ತುಗಳನ್ನು ಇಡುವುದರಿಂದ ಮತ್ತು ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತದೆ. ನೋಡಿದ್ರಲ್ಲ, ಇದು 5 ರೀತಿಯ ದೀಪ ಹಚ್ಚುವ ಬಗೆಗಳು. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.